ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೆಂಗಿದ್ದೀರಿ? ನಾವಂತೂ ಆರಾಮಿದ್ದೀವ್ರಿ, ನೀವು ಕೂಡ ಆರಾಮಿದ್ದೀರಿ ಅನ್ಕೊಂಡಿದೀನಿ. ತಡ ಮಾಡಂಬೇಡ್ರಿ, ಈ ವಿಡಿಯೋ ಸ್ಟಾರ್ಟ್ ಮಾಡಮ್ಮ. ಈ ವಿಡಿಯೋದಲ್ಲಿ ಏನಿಲ್ಲ, ಮೋಟಿ ದಮನಲ್ಲಿರೋ ಕೋಟೆ ವಿಡಿಯೋ. ಹಿಂದಿನ ವಿಡಿಯೋಗಳು ನೋಡ್ಕೊಂಡು ಬರ್ರಿ ಫ್ರೆಂಡ್ಸ್. ಅಂದ್ರೆ ಕೋಟೆ ವಿಡಿಯೋ ಅಂತ ಹೇಳಿ ಏನ್ ಹಾಕಿದೀನಿ ಟೈಟಲ್, ಆ ವಿಡಿಯೋಗಳಲ್ಲಿ ಆದ ಕೋಟೆ ಪೂರ್ತಿ ವಿಡಿಯೋ ಮಾಡಿದ್ದೀನಿ ನಾನು. ಒಂದ್ ವಿಡಿಯೋದಾಗ ಎಲ್ಲ ತೋರ್ಸಕ ಸ್ವಲ್ಪ ಕಷ್ಟ ಅನಿಸ್ತದ, ಅದಕ್ಕೋಸ್ಕರ ಒಂದ್ ಎರಡ್ ಮೂರ್ ವಿಡಿಯೋ ಮಾಡಿದ್ದೀನಿ. Because ನಾವು ಒಂದೇ ದಿನ ಪೂರ್ತಿ ಕೋಟೆ ಸುತ್ತಕ್ಕಾಗಲ್ರಿ, ಅದಕ್ಕೋಸ್ಕರ ಒಂದಿನ ಬಿಟ್ಟು ಒಂದಿನ ಹಿಂಗ ಹೋಗಿ ಪೂರ್ತಿ ಕೋಟೆ ವಿಡಿಯೋ ಮಾಡಿವ್ರಿ. ಕೋಟೆ ಸುತ್ತನೂ ವಿಡಿಯೋ ಐತಿ. ಇದು ಒಂದು ವಿಡಿಯೋ ಬಾಕಿ ಇತ್ತು, ಹಾಗಾಗಿ ಈ ವಿಡಿಯೋ ಹಾಕಿದ್ದೀನಿ. ನೀವು ಸಹ ಒಮ್ಮೆ ನೋಡ್ಕೊಂಡ್ ಬನ್ನಿ ಫ್ರೆಂಡ್ಸ್, ತುಂಬಾ ಚಂದ ಆದ್ರಿ ವಿಡಿಯೋ. ಅಂದ್ರೆ ಕೋಟೆ ಮೇಲೆ ನಿಂತ್ಕೊಂಡು ದಮನ್ ವ್ಯೂ ಯಾವ ತರ ಕಾಣ್ತದಂತ ಹೇಳಿ. ಇದು ಪೋರ್ಚುಗೀಸರು ಕಟ್ಟಿರೋ ಕೋಟೆ, ಅವರು ಬಳಸುವಂತ ತೋಪುಗಳು ಸಹ ಕೆಲವೊಂದು ಅದಾವ್ರಿ, ನೋಡ್ಬೋದು. ಹಳೆ ಕಾಲದ ತೋಪುಗಳು ರೀ, 500 ವರ್ಷದ ಹಿಂದಿನ ತೋಪುಗಳು ನೋಡ್ಬೋದು ನೀವು. ಈ ಕೋಟೆನೂ ಸಹ 500 ವರ್ಷದ ಹಿಂದಿಂದಾದ, ಎಷ್ಟು ಗಟ್ಟಿ ಅದ ನೀವು ಸಹ ನೋಡ್ಬೋದು ಕೋಟೆನ. ಈ ಕೋಟೆ ಮೇಲೆ ನಿಂತ್ಕೊಂಡ್ರ ಎರಡು ಬ್ರಿಡ್ಜ್ ಕಾಣ್ತಾವ್ರಿ. ಗಂಗಾ ನದಿ ಮೇಲೆ ಏನು ಬ್ರಿಡ್ಜ್ ಅದಾವ, ಆ ಬ್ರಿಡ್ಜ್ ಯಾಕ್ ಅದಾವಂದ್ರ ಗಂಗಾ ನದಿ ನಡು ಬಂದು ದಮನ್ ಎರಡ್ ಭಾಗ ಆಗ್ಯದ. moti Daman ಅಂತ ಹೇಳಿ ಒಂದು ಭಾಗ, ನಾನಿ ದಮನ್ ಅಂತ ಹೇಳಿ ಒಂದ್ ಭಾಗ. ಇದು ಏನು ಕೋಟೆ ತೋರಿಸ್ತಾ ಇದ್ದೀನಿ, ಇದು ಮೋಟಿ ದಮನ್ನಲ್ಲಿ ಇರೋದು. ಪೋರ್ಚುಗೀಸರು ಕಟ್ಟಿದಂತಹ ಕೋಟೆ ರೀ. ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ಇದ್ದಂತ ಕೋಟೆ. ಮೊದಲ ಬ್ರಿಟಿಷರು ಜಾಸ್ತಿ ಸೂರತ್ ಬಂದಿದ್ದು ಸೋಷಲ್ದಲ್ಲಿ ಓದಿರ್ತೀವ್ರಿ. ಅವ್ರದ್ದು ವಸಾಹತುಶಾಹಿದು ಸೂರತ್ತಲ್ಲೇ ಇತ್ತಲ್ರಿ. ಹಾಗಾಗಿ ಅವರು ಸಮುದ್ರ ಮುಖಾಂತರ ಬಂದಿದ್ದಲ್ಲ, ಸಮುದ್ರ ದಂಡೆಯಲ್ಲಿರುವ ದಮನ್ ಕೂಡ ಅವರೇ ಆಳ್ವಿಕೆ ಮಾಡ್ಯಾರ ಹೆಚ್ಚಾಗಿ. ಅವರು ಕಟ್ಟಿರೋ ಚರ್ಚ್ಗಳ ನೋಡ್ತೀವಿ ನಾವು. ಹಾಗೆ ದೊಡ್ಡ ದೊಡ್ಡ ಕೋಟೆಗಳನ್ನು ನೋಡ್ತೀವಿ ಇಲ್ಲಿ. ದಮನ್ ಬಂದ್ರ ಮಿಸ್ ಮಾಡ್ಬೇಡ್ರಿ, ಯಾಕಂದ್ರೆ ತುಂಬಾ ಟೂರಿಸ್ಟ್ ಎಲ್ಲ ಬರ್ತಾರ ಇವೆಲ್ಲ ನೋಡೋದ್ಗೋಸ್ಕರ. ಇಲ್ಲಿ ನಿಂತ್ಕೊಂಡ್ರ ಮುರಿದ್ ಬಿದ್ದಿರೋ ಬ್ರಿಡ್ಜ್ನು ಸಹ ಕಾಣ್ತದ್ರಿ. ಈಗೊಮ್ಮೆ ಹಿಂದೆ ಬಿದ್ದಿತ್ತು, ಸ್ಕೂಲ್ ವ್ಯಾನ್ ಹೋಗೋ ಟೈಮ್ದಾಗೆ ಬಿದ್ದಿತ್ತು ಅದು. ಒಂದು ಸ್ಕೂಲ್ ವ್ಯಾನ್ ನೀರಲ್ಲಿ ಮುಳುಗಿ ಅದ್ರೊಳಗಿರೋ ಮಕ್ಕಳೆಲ್ಲ ಡೆತ್ ಆಗಿತ್ರಿ. ಹಾಗೆ ಡ್ರೈವರ್, ಟೀಚರ್ಸ್ ಡೆತ್ ಆಗಿತ್ತು. ಎಷ್ಟು ಜನ ಡೆತ್ ಆಗ್ಯಾರ ಅವ್ರೆಲ್ಲರದು ಅಲ್ಲಿ ಒಂದು ಕಬ್ಬಿಣದ ಇದ್ರೊಳಗ ಮೂರ್ತಿಗಳನ್ನ ಮಾಡ್ಯಾರಿ ಅಷ್ಟು ಜನದು. ನದಿ ದಂಡೆಯಲ್ಲೇ ಆದ್ರಿ ಅದು, ಅಂದ್ರ ಬೀಚ್ ದಂಡೆನೇ ಆದ. ಇಲ್ಲಿ ನಿಂತ್ಕೊಂಡ್ರ ಅದನ್ನು ಸಹ ಕಾಣ್ತದ್ರಿ. ಯಾವ ತರ ಇತ್ತು ವ್ಯೂ ಅಂತ ಹೇಳಿ ನಿಮಗ್ ತೋರಿಸ್ತಾ ಇದ್ದೆ ನಾನು. ನೀವು ಸಹ ನೋಡಿ ಫ್ರೆಂಡ್ಸ್, ಹೇಗಿತ್ತಂತ ಹೇಳಿ ಕಮೆಂಟ್ ಮಾಡಿ. ಇವಾಗ ಬಾಳ ಇಂಪ್ರೂವ್ ಮಾಡ್ಯಾರಿ. ಈ ತರ ತರ ತರದ ಗಿಡಗಳೆಲ್ಲ ಹಾಕಿ ನೋಡಕ ಒಂದು ಲುಕ್ ಬರೋ ಹಾಗೆ ಮಾಡ್ಯಾರ ಪ್ರತಿಯೊಂದನ್ನು. ಇದೆಲ್ಲ ಗೋರ್ಮೆಂಟ್ ಕಡೆದಿಂತಿರೋದು. ಬಾಳ್ ಚಂದ ವ್ಯೂನ ಮೇಂಟೈನ್ ಮಾಡ್ಲತ್ತಾರಿ ದಮನ್ ಒಳಗ. ಯಾಕಂದ್ರೆ ಟೂರಿಸ್ಟ್ ಎಲ್ಲ ತುಂಬಾ ಜನ ಬರ್ತಿರ್ತಾರಲ್ಲ, ಹಾಗಾಗಿ. ನೀವು ಸಹ ಇನ್ಸ್ಟಾದಲ್ಲಿ ನೋಡ್ಬೋದ್ರಿ, ತುಂಬಾ ವಿಡಿಯೋಸ್ ವೈರಲ್ ಆಗ್ಲತ್ತವ ದಮನ್ ಇಂಪ್ರೂವ್ಮೆಂಟ್. ನೋಡ್ಬೋದು, ಸಸಿಗಳೆಲ್ಲ ತಂದ್ ಇಟ್ಕೊಂಡಾರ. ಪೂರಾ ದಮನ್ ತುಂಬಾ ಎಲ್ಲಿ ನೋಡಿದ್ರು ಅಲ್ಲಿ ಗ್ರೀನರಿನೇ ಕಾಣ್ತಾ ಇದೆ ರೀ. ಒಂದೇ ಒಂದು ಪ್ರಾಬ್ಲಮ್ ಅಂದ್ರ ಇಲ್ಲಿ ಸ್ವಲ್ಪ ನೀರಿನ ಪ್ರಾಬ್ಲಮ್ ಜಾಸ್ತಿ ಅದ. ಯಾಕಂದ್ರ ಉಪ್ಪಿನ ನೀರ್ ಇರ್ತಾವಲ್ರಿ, ಎದಕ್ಕೂ ಯೂಸ್ ಇರಲ್ಲ ಅದು. ನಾವಂತೂ ಇಲ್ಲಿ ಹೋಗ್ತಾ ಇದ್ವಿ, ಯಾರು ಇದ್ದಿದ್ದಿಲ್ರಿ. ನಮಗೇನ್ ಆಸೆ, ಪೂರ್ತಿ ಕೋಟೆ ಸುತ್ತಬೇಕನ್ನೋ ಆಸೆ. ಈ ತರ ಹುಲ್ಲೆಲ್ಲ ಎದ್ದಿತ್ತು, ಅದ್ರೊಳಗ ನನ್ ಮಗಳು ಸಹ ಇದ್ರು ನಮ್ ಜೊತೆ. ಬಾಳ್ ಭಯ ಅನ್ಸ್ಲತ್ತಿತ್ತು, ಜನನೇ ಕಾಣ್ತಾ ಇರ್ಲಿಲ್ಲ, ತುಂಬಾ ಭಯ ಅನ್ಸ್ಲತ್ತಿತ್ರಿ. ಹಾಗೆ ಇಲ್ಲ ಬರ್ತಾರಿ ಇಲ್ಲಿ, ಯಾಕಂದ್ರ ಹಾದಿ ಬಿದ್ದದ ನೋಡ್ಬೋದು, ಬರ್ತಿರ್ತಾರ. ಒಮ್ಮೆ ಏನ್ ಬರಲ್ಲ, ಸಂಡೇ ಜಾಸ್ತಿ ಇರ್ತಾರ ಜನ ಎಲ್ಲ.
ಅಂತೂ ಇಂತೂ ಕೋಟೆ ಪೂರ್ತಿ ತಿರ್ಗಾಡಿ ನೋಡಿದ್ವಿ, ಪೂರ್ತಿ ಕೋಟೆ ತಿರ್ಗಿದ್ವಿ ನಾವು. ಬಂದ್ಮೇಲೆ ಒನ್ ಟೈಮ್ನು ಬಂದಿರ್ಲಿಲ್ಲ ಈ ಕಡೆ. ಕೋಟೆ ನೋಡುವಾಗ ಇಲ್ಲೊಂದು ಗಾರ್ಡನ್ ಕಾಣ್ತು, ಏನ್ ಇರ್ಬೋದಂತ ಹೇಳಿ ನೋಡ್ಕೊಂಡ್ ಬಂದ್ವಿ. ಇಲ್ಲಿ ನೋಡಿದ್ರೆ ನಮ್ಗೆ ಭಯ ಅನ್ಸ್ಲತ್ತಿತ್ತು, ಅವಾಗಿನ ಜನ ಹೆಂಗ್ ಮಾಡಿರ್ಬಾರ್ದು ಅನ್ನಂಗ ಅನ್ಸ್ಬಿಡ್ತು. ಅವಾಗ ಬ್ರಿಟಿಷರ್ ಏನ್ ಯೂಸ್ ಮಾಡ್ಯಾರಿ ಈ ತೋಪುಗಳನ್ನ, ಅವೆಲ್ಲ ಇದ್ದು ಇಲ್ಲಿ. ಹಾಗೆ ಈ ತೋಪುಗಳನ್ನ ಯಾವ ತರ ಬ್ಲಾಸ್ಟ್ ಮಾಡ್ತಿದ್ರು ಅಂತ ಮಷಿನ್ಗಳು ಸಹ ಇದ್ದು, ಎಲ್ಲ ಕಬ್ಬಿಣದೇ ಇದ್ದು ನೋಡ್ಬಹುದ್ರಿ. ಇದು 500 ವರ್ಷದ ಹಳೆಯದು ಬಂಗ್ಲೆ ಇದ್ದಂಗೆ ಆದ. ನಮ್ಗೆ ಒಂಥರ ಭಯ ಅನ್ಸ್ಲತ್ತೈತ್ರಿ. ಅದು ಜಾಗನು ಸಹ ಜೀ ಅಂತ ಇತ್ತು. ಅವೇನೇನೋ ಇದ್ದು ಅವ್ರು ಯೂಸ್ ಮಾಡಿರುವಂತದ್ದು. ನಾವು ಸಹ ಸ್ವಲ್ಪ ನೋಡ್ಕೊಂಡ್ವಿ, ಅಲ್ಲಿ ಯಾರು ಇದ್ದಿದ್ದಿಲ್ಲ, ಭಯ ಅನ್ಸ್ಲತ್ತಿತ್ತು, ಹಾಗಾಗಿ ಬಂದ್ವಿ. ಈ ತರ ಪಾರ್ಕ್ ತರ ಮಾಡ್ಬಿಟ್ಟಾರ ಇಲ್ಲಿ, ನೋಡ್ಲಕ್ಕ ಚಂದ ಅನ್ಸ್ಲತ್ತಿತ್ತು ವ್ಯೂ. ಇಂಡಿಯಾದೊಳಗೆ ಒಂದು ಒಳ್ಳೆ ಟೂರ್ ಪ್ಲೇಸ್ ಅಂದ್ರ ಎಷ್ಟು ಬರ್ತಾವ್ರಿ, ಅದ್ರೊಳಗ ದಮನ್ ಕೂಡ ಒಂದಂತ ಹೇಳ್ಬೋದು. ಬೆಸ್ಟ್ ಜಾಗಗಳು ಅದಾವ ಎಂಜಾಯ್ ಮಾಡ್ಲಕ್ಕ. ಬೀಚಸ್ನು ಅದಾವ, ಒಂದ್ ಎರಡ್ ಮೂರ್ ಬೀಚಸ್ ಅದಾವ. ಹಾಗೆ ಕೆಲವೊಂದು ನೋಡುವಂತ ಜಾಗಗಳನ್ನು ಅದಾವ್ರಿ. ಹಾಗೆ ಪಕ್ಷಿಧಾಮ ಕೂಡ ಅದ. ಕೆಲವೊಂದು ಎಂಜಾಯ್ ಮಾಡ್ಬೋದ್ರಿ ಇಲ್ಲಿ ಬಂದು ನೋಡ್ಕೊಂಡು. ನೀವು ಸಹ ಬಂದ್ರಿಂದ ಎಲ್ಲಾನು ನೋಡ್ಬೋದು. ನಾನು ಆಲ್ಮೋಸ್ಟ್ ಎಲ್ಲಾನು ವಿಡಿಯೋದಾಗ ಹಾಕಿದೀನ್ರಿ. ದಮನ್ ಒಳಗ ಏನೇನ್ ನೋಡುವಂತ ಜಾಗ ಅದಾವ ಲಾಸ್ಟ್ ವಿಡಿಯೋಗಳಲ್ಲಿ ಅದಾವ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ ಸಪೋರ್ಟ್ ನಮ್ಗೆ ತುಂಬಾ ಮುಖ್ಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇರೋಣ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.